ಹೋಗ್ಯಾವ ಏನು ಒಂದ್ ಏಟ್ ಕಾಮನ್ ಸೆನ್ಸ್ ಇಲ್ಲ, ಏನಿಲ್ಲ ಇವಕ್.
ಲಲ್ಲಿ
ಎಲ್ಲ ಅಲ್ಲಿ.
ಗಪ್ಪ.
ಅಯ್ಯ ಬರ್ರಿ, ಕುಂದ್ರಿ
ಅಯ್ಯ, ಇಲ್ಲಿ ಕುಂದಿರ್ತೀನಿ ಬಿಡ.
ಕುಂದ್ರಿ ಕುಂದ್ರಿ. ಏ ಇಲ್ಲಿ, ಅಯ್ಯವ್ವ, ಇಲ್ಲಿ ಕುಂದ್ರಿ.
ಏ ಬಿಡ ನೀನ, ಇಲ್ವಾ ಕುಂದ್ರ. ನಿನಗೆ ಎಷ್ಟ್ ಎಷ್ಟ್ ಚಂದ ಐತ್ಲ, ಚಂದ ಐತ್ಲ. ಫ್ಯಾನ್ ಹಚ್ಚ, ಐಶ್, ಫ್ಯಾನ್ ಹಚ್ಚ, ಫ್ಯಾನ್ ಹಚ್ಚ, ಒಂದಿಟ್ಟು ನೀರು ತಂಬ.
ಒಂದ್ ಜರ ಫ್ಯಾನ್ ಹಚ್ಚ ನಿನ್ನ.
ಇದೇನ್ ಕಂಡಾವ ಇಲ್ಲ ಯವ್ವ, ಹಿಂಗ್ ಯಾಕೆ ಮಾಡ್ಲಾಕತ್ತಿದ್ದಾವು? ನನ್ನ ಗಂಡ ಬಂದ್ರ ನನ್ನ ಮೆಟ್ಟ ಮೆಟ್ಲೆ ಮೆಟ್ಟ ಮೆಟ್ಟ ತಳ ಕುಂದ್ರ, ಕೊಡ್ತೇನೆ ನೀರ.
ಏ ಹೋಗಲೇ, ನೀರು ತಗೊಂಬೋಗ.
ಏ ಏ ಒಂದ್ ಜರ ಸರಿ, ಒಂದ್ ಜರ ಸರಿ, ನಾ ಮಕ್ಕೋತೀನಿ.
ಯಾ ಗಾದಿ ಮೇಲೆ ಮಕ್ಕೋ, ನಾ ಈ ಗಾದಿ ಮೇಲೆ ಮಕ್ಕೋತೀನಿ.
ಗಾಡಿ ಐತಿಲ್ಲ.
ಬಂದ್ರಿ.
ಪಿಸಿರ್ಯಾರ ಸಂಗೀತ ಸರ್ ಬರ್ತಾನ ಇಲ್ಲ ಅನ್ನೋದು ಇದು ಇಲ್ಲ. ಸೋಫಾ ನೋಡಿ ಕುಣ್ಣಿಲಾಕತ್ತಾರ. ಕುಂದ್ರ
ಅಯ್ಯ, ಹಿಂಗ್ಯಾಕ್ ಮಾಡ್ತಿ ಬಿಡು, ನಮ್ಮ ಮನ್ಯಾಗು ಅದಾವು.
ತಳ ಕುಂದ್ರ, ತಳ ಕುಂದ್ರ.
ಎಟ್ ನಾಟಕ ಮಾಡ್ತೀಯಲ್ಲ ಹಂಗೆ.
ಜಳಕ ಮಾಡಿ ಎಂಟು ದಿನ ಆತ, ಅದ ಸೀರೆ ಮ್ಯಾಗ ಅಡ್ಡಾಡಕತ್ತಿದ್ದಿ ನೋಡದ ಒಂದ್ ಇಟ ಆಕಾರ ಸೀರೆ.
ಅಯ್ಯ ಬಿಡು, ನಾರದ್ರ ನನ್ನ ಹರಿತೈತಿ, ನಿನ್ನ ಹರಿತೈತನ?
ಹಾ,
ಅಯ್ಯ ಎತ್ತಿ ತೋರಿಸ್ಬೇಡ ಹಂಗ.
ಪಿಸರಿ ಹಳೆ ಪಿಸರಿ ಇದೇನು ಅಲ್ಲ ಅಲ್ಲ ನೋಡಿ ಹೆಂಗ್ ಮಾತಾಡ್ತೈತಿ ನೋಡ ಐತೆ.
ನಿನ್ನಂತದೇ ಇರ್ಲಾಕ ಹೇಳ ಬಿಡು, ಎತ್ತಿ ತೋರಿಸ್ಬೇಡ ತಿಕ್ಕಿ.
ಈಕಿ ಮಾಡತ್ತಂದ್ರ ರಾತ್ರಿ ಬಂದಾಗ ಚಾಕು ಹಾಕ್ಬಿಡ್ತೀನಿ ಹೊರಗೆ.
ಬೇಡ.
ಏ ಅದು ಬಿಡ.
ಹಾ, ಹೇಳು.
ಇವು ಏನಿದು
ಏ ಹೌದಾ, ಸಂಗಿನ ಸಾರಿ ಹಚ್ಚಿಲ್ ಫೋನ.
ಸಂಗೀತ ಸರ್ ಹಚ್ಚಾಕ ನಾ ಒಬ್ಬಾಕೆ ಹಚ್ಬೇಕು ಏನಿಗೆ?
ಬರೇ ಮೇಕಪ್ ಮಾಡ್ಕೊಳ್ಳೋದು, ಚಂದ ಚಂದ ಸೀರೆ ಉಟ್ಕೊಳ್ಳೋದು, ಇದೇ ಆಯ್ತು ನಿಂದು.
ಯವ್ವ, ದಿನ ಮನ್ಯಾಗಿದ್ದಾಗ ನೈಟಿ ಹಾಕೊಂಡ್ ಸಾಯ್ತೀನಿ ನಾನು ನಿಮ್ಮಂಗ.
ಹ್ಮ್,
ಸುಮ್ಮ
ಶಿವ ಯವ್ವ,
ಹೌದಾಳ.
ಸಂಗೀತ ಸರ್ ಬರಾತಾನಂತ ಹೊಸ ಸೀರೆ ಉಟ್ಕೊಂಡಿನಿ ಇವತ್ತು.
ಯಾವಾಗಾರ ನೀ ಹಳೇದು ಉಟ್ಕೋತಿ ಬಿಡು, ಹೊಸದು ಉಟ್ಕೋತಿ.
ಭಾಳ ಪಿಸಿ ಬ್ಯಾಡ.
ಇನ್ ನಿನಗೆ ಯಾಕೆ ಉರಿತೈತಿ ಅಟ್ಟ?
ನನಗೆ ಬಗ್ಗ ಬಗ್ಗ ಉರಿತೈತಿ, ಕೆಲಸ ಇಲ್ಲ ನನಗೆ.
ಹಾ ಉರ್ಕೋ ಅಲ್ಲೇ.
ಹಾಂ ಓ
ಇಲ್ಲಿ ನೋಡ್ರಿ, ಭಾಳ ಪಿಸಿ ಬಿಡು, ಹೋಲ ಕಡೆ.
ಏನ್ ನೀರಸ್ ತರ್ಲೇನ್ ಸಿಂಗ್ನಾನ ಕುಡಿತೀರಿ?
ಯವ್ವ, ನಿನ್ ನೀರ್ ಬೇಡ ಏನು.
ಶೇಂಕ್ನೇನು ಬೇಡ, ತಕ್ಕೊಳ ತಪ್ಪ.
ಹಾ, ಹೋಗು.
ಹ್ಞೂ ನೋಡ್ಲಾ ಶೇಂಕ್ನೇನು ಅಂತ.
ಪೈಖಾನೆನು ತೊಗೊಂಬಂದ್ ಬಿಡು ಸುಮ್ಮ.
ಹ್ಞೂ ನಿನಗತ್ತೆ ಮಾಡಿ ನಾನು.
ಇಲ್ಲವ ಕೇಳಿನ.
ಶಿಂಕ್ನ್ಯಾನು ತರ್ತಾಳ, ನಾವೇನಾಟ ಗತಿಗಟ್ಟೇವ ಏನು?
ಹಾಂ ಅಲ್ಲಿ ಏನ್ರ ಬಂತಂದ್ರ ನಾರಾಯಣಪುರ ಡ್ಯಾಮಿಗೆ ಹೋಗ್ತೀನಿ, ಅಲ್ಲಿ ಜಿಗದ್ನಿ ಆಲಿಮಟ್ಟಿ
ಇಲ್ಲ ಅಂದ್ರ ಅಂದ್ರ ಏ
ಇಲ್ಲ ನೀನ
ಡ್ಯಾಮಿಗೆ ಏರ್ತೀನಿ.
ಗಪ್ಪಿರ್ಲೆ, ನಾ ಯಾವಾಗಾರ ನಿಮ್ಮ ಮನಿಗ್ ಬಂದು ಒಂದ್ ಹನಿ ನೀರ್ ಕುಡ್ತೀನೇನ?
ಅಯ್ಯ ನೀ ಬರ್ತೀನಿ ನೋಡು, ಬಂದ್ರೆ ಹೊರಗೆ ಕರಗಕ್ಕೆ ಒಪ್ಪಿಸ್ರಿ ಮತ್ತೆ ದೊಡ್ಡ ದೊಡ್ಡ ಮಾತಾಡ್ತಾಳೆ ಈಕಿ.
ಹಾ ಅಯ್ಯ ಸೆಟಕ ಮಾತಾಡ ಪಿಸ್ರಿ. ನೀ ನೋಡ ಅಡ್ಡಾಡ ಅಡ್ಡಾಡಿ ಎಮ್ಮಿ ಕಾದ್ ಕಾದ್ ಕರ್ ಕರ್ ಕರ್ರಗ ಕರ್ಕಂಗೆ ಆಗಿದಿ.
ಯವ್ವ,
ಅಯ್ಯಯ್ಯಯ್ಯಯ್ಯಯ್ಯಯ್ಯ ಮಿಕ್ಕ ಅದಕ್ಕ ಅದವ ಎಷ್ಟು ಚಂದ ಕಲ್ಲನ್ ಕಲ್ಲಾಗಾಗಿ ನಾವು. ನೀ ನೋಡು, ಇದು ನೋಡಿದ ಏನ್ ಏನ್ ಏ
ಹ್ಮ್
ನಮ್ದು
ಪಿಜ್ಜಾ ಬರ್ಗರ್ ಇಟ್ಟು ಬರೇ ಗೋಧಿ ಕುಳು ತಿಂದು ತಿಂದು ಹೆಂಗಾಗ್ಯಾವ ನೋಡಿ ಕುರಿ ಹೆಣ ಎತ್ತಲೆ.
ನಮ್ದು ಒರಿಜಿನಲ್ ಕಲರ್.
ಹಾಂ
ಅಯ್ಯವ್ವ, ನಿನ್ನ ಒರಿಜಿನಲ್ ಕಲರ್ ಅಲ್ಲ. ನಿನ್ ಗಂಡ ಯಾಕೆ ಮುಂಜಾನೆ ಜಗಳ ಮಾಡ್ತಿದ್ದ ಆ ನಮನಿ?
ತಿಂಡಿ ಒಂದು ಅಣ
ಹಾ, ನಿನ್ ಕಿವಿ ಬಿದ್ದೆ ಬಿಡ್. ನೀ ಯಾವಾಗ ಯಾರು ಏನ್ ಜಗಳ ಆಡ್ತಾರ, ಯಾಕಾಡಿ ಏನ್ ಮಾಡ್ತಾರ, ನಿಂದ ಇದೇ ಕಿವ್ಯಾಗ ಈಕಿಂದ ಬರೀ ಇಂಥದೇ ನೋಡ್.
ಇದಲ್ಲೇ ಇಕ್ಕಿದ. ಹಾಂ ನೋಡ್ಲಾ,
ಹಾ, ಸೋಂಗಲಾಡಿ ಸುದ್ದಿ. ಈಕಿನ ಗಂಡ ಏನೇನ್ ಮಾಡ್ತಾರ ಗೊತ್ತಿಲ್ಲ.
ಹಾಂ ಏನು ಮತ್ತ
ಹಾ,
ನನ್ನ ಗಂಡನ ಸುದ್ದಿ ತೆಗಿಬೇಡವ.
ಮತ್ತ
ಗೊತ್ತಿರ್ಲ ನಂಗ್ ಮಾಡ್ತಾ ಸೋಂಗ್ಲಾಡಿ ಸುದ್ದಿ.
ಹಾ ಹೌದ.
ಎಲ್ಲ ಮಾರಿತ.
ಈಗ ಹೆಂಗ ಸರ್ ಬಂದಾಗ ಹಿಂಗ್ ಜಗಳಾಡ ಮಾಡ್ದಿ, ಅವ ಮಾಡ್ತಾನ ಹೇಳ, ಏನ್ ಮಾಡೋದು?
ಈಗ ನೀ ನಿನ್ನ ಗಂಡನ ಸಹಿ ಮಾಡಿಸ್ತಿ ಇಲ್ಲಿ ಕರ್ಕೊಂಬಂದ? ಹಾ
ಒಟ್ಟ ಸಹಿ ಮಾಡಿದ್ರ ಆಯ್ತಿಲ್ಲ, ಅವ ಬರ್ಲಿಕ್ಕ
ನಿನ್ ಗಂಡನೇ
ಒಂದ್ ಮಾತು
ನಾ ಮಾಡ್ ನಾ
ಮಾಡ್ಬೇಕು,
ಏಯ್ ತಡ್ರಿ ಲೇ ಸುಮಿರ್ಲಿ.
ಮಾಡ್ತೀನಿ
ನಿನ್ ಗಂಡ ಮಾಡ್ಬೇಕು. ಅಟ್ರಕ್ಕೂ ಲೋನ್ ಕೊಡೋದಿಲ್ಲ ಅವ್ರು.
ಬಿಡು. ಸಂಗನ ಬ್ಯಾಡ, ನನ್ ಎಳದ ಹೊಡಿತಾನ ಅವ.
ಏ ನೀ ನೋಡು, ಅಕ್ಕಿದೋಲಿ ನಾ ಸಂಗ್ ತಕೊಂಡೆ ಅಂದ್ರೆ ನಾ ಬೇಕೆ ಸಹಾಯ ಮಾಡಕ್ಕೆ ಅದು ನನಗೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಬೇಕು. ತಗೊಂಡು ನಾ ಶೆಟ್ಟದ್ ಬಿಡಾಕಿ ವಾಪಸ್ ಕಟ್ಟಂಗಿಲ್ಲ.
ಅಂದ್ರೆ ನಮ್ಮ ಮನಿ ಮುರಿಬೇಕಂತ ನೀ ಪ್ಲಾನ್ ಹಾಕೊಂಡಿದ್ದಿ. ಇದೊಂದ್ ಮನಿ ಕಣ್ಣ ಕಾಣ್ಲಾಕತೈತಿ.
ಮುರಿದ್ರ ಕಟ್ಟೋದಿಲ್ಲ,
ನೀ ಏನ್ ಮಾಡಕ್ ಏನ್ ಮಾಡಕ್ ಬೇಕಂತ ಮಾಡಿದೀನಿ?
ಏ
ಅದನ್ನ ಹೇಳತ್ನ.
ಏ ನೋಡ್ಲೆ ಸುಮ್ಮ ನೀನು ತಲೆ ಕೆಡಿಸ್ಬೇಡ.
ಹ್ಞೂ
ಏ ಅಕ್ಕಿ ನೋಡ್ಕೋತ ಕುಂದಿರ್ತಾಳ ನಿಮ್ಮ.
ನಾನಂತರೂ ನನ್ನ ಮಗಳದು ಇನ್ನೊಂದು ಎರಡು ದಿನದಾಗ ಟೆಂತ್ ಪೇಪರ್ ಮುಗಿತಾವ, ಮುದ್ದೆ ಭಾಳ ಸ್ಟಾರ್ಟ್ ಆಗ್ಬಿಡ್ತೀನಿ.
ಮತ್ತು ಮುಗೀತು, ಮತ್ತು ಅಟ್ಯಾಕ ಅಕ್ಕಿನ ಮುಂದೆಲ್ಲ ಹೇಳ್ತೀರಿ, ಸುಮ್ಮನೆ ಕುಂದ್ರು.
ಏನಂದ್ರಿ?
ಏ ಏನಿಲ್ಲ, ಸಂಗಿನ ಸರಿ ಫೋನ್ ಹಚ್ಚ ಪಟ್ನಿ.
ನಾ ಹೇಳತ್ತೀನಿ ಕೇಳ, ನಾ ಮನಿ ಬಿಟ್ಟು ಎಲ್ಲಿ ಹೋಗಲ್ಲ.
ಹ್ಞೂ
ನೀವು ಮತ್ತೆ ಪಿಸ್ರ್ಯಾರ ಇಬ್ರು ಲೋನ್ ತಗೊಂಡ್ ಕ್ಯಾಸ್ ಎಲ್ಲಾರ ಓಡ್ ಹೋದ್ರಿ ಅಂದ್ರ ಮತ್ ನನಗಂತೂ ಕಟ್ಟಕ್ ಆಗಲ್ಲ.
ಏ ಎಲ್ಲಿ ಹೋಗೋಣ, ಹಚ್ಚು ಫೋನ್ ಹಚ್ಚು.
ಮತ್ತ ಆ ಬರ್ಲಿ ತಗೋ ಸರ್, ಅಗ್ರಿಮೆಂಟ್ ಮಾಡಿಸ್ಕೊರಿ ಇವ್ರ ಕಡಿಂದ. ಇವ್ರು ಕಟ್ಲಿಲ್ಲ ಅಂದ್ರೆ ರೊಕ್ಕ ಇವ್ರ ಮನಿ ಜಪ್ತಿ ಮಾಡ್ತೀನಿ ಅಂತ ಬರ್ಸ್ಕೊರಿ ಅಂತ ಹೇಳ್ತೀನಿ ನಾ.
ಅಗ್ರಿಮೆಂಟ್ ಬೇಡ, ಅದೇನು ಹ- ಹಚ್ಚಿ ಬಿಟ್ಟು ಇರ್ತೈತಿಲ್ಲ, ಅದ್ರ ಕಾಲಿಟ್ಟು ಹಿಂಗೆ ನಿಂದಿರ್ತ ನಾತ ಕರ್ಸೋದು.
ಹಾಂ ನಾವು ಬರ್ತೀವ. ಹಾಂ ಸಾಕ. ಹ್ಞೂ ಹಚ್ಚು ಹಚ್ಚು.
ನೀವು ಮಾತಾಡಕ್ ಹೋಗ್ಬೇಡ್ರಿ.
ನಾ ಚಾಲೆ.
ಗಪ್ಪಿರ್ಲಿ, ನಿಂದ ಎಟ್ಟು ತಿಂಡಿ
ನನ್ನ ಬಾ ತಿಂಡಿ ನೋಡಿ.
ನಿಂದೇನ್ ನೋಡ್ಲಿ, ಗಪ್ಪಿರ.
ಹ್ಞೂ, ಗಪ್ಪಿರು.
ಹಲೋ ಸರ್ ಅನ್ರಿ.